ನಿನ್ನ ಹೆಗಲು ಇರಲು ಕೇಳಲಿ ನಿನ್ನ ಹಾಗೆ ಇರಲು.
So hi friends, welcome to GBDEDITORkannada YouTube ಚಾನಲ್ಗೆ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಫ್ರೆಂಡ್ಸ್, ಡೆಮೋದಲ್ಲೇ ನೋಡಿದ್ರಲ್ಲ, ವೆಡ್ಡಿಂಗ್ ಇನ್ವಿಟೇಷನ್ ವಿಡಿಯೋ ಎಡಿಟಿಂಗು ನೋಡಿದ್ರಲ್ಲ, ಆ ಥರ ವಿಡಿಯೋ ಎಡಿಟಿಂಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡಕ್ಕೆ ಬಂದಿದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಯಾರಾದರೂ ಹೊಸೊಬ್ಬರು ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅನ್ನೋ ಆಪ್ಷನ್ಸ್ ಮೇಲೆ ಎನೇಬಲ್ ಮಾಡ್ಕೊಳ್ಳಿ. ಮತ್ತು ನಾನು ಹಾಕುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತವೆ. ಮತ್ತು ಬೇರೆಯವರು ನೋಡೋದಕ್ಕಿಂತ ಮುಂಚೆ ನೀವೇ ಫಸ್ಟು ನೋಡ್ಕೊಂಡು ಎಡಿಟಿಂಗ್ನ ಕಲ್ತ್ಕೋಬೋದು. ಮತ್ತು ಸಿಂಪಲ್ಲಾಗಿ ಎಡಿಟಿಂಗ್ನ ನಾನು ಹೇಳ್ಕೊಡ್ತಾ ಇರ್ತೀನಿ. ನಾನು ಹೇಳುವಂಥ ಟ್ರಿಕ್ನ ನೀವು ಫಾಲೋಅಪ್ ಮಾಡಿದರೆ ವಿಡಿಯೋ ಎಡಿಟಿಂಗು ಸುಲಭವಾಗಿ ಕಲಿಬೋದು. ನೋಡಿ, ಈ ಥರ ಆ್ಯಪ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ನಾನು ಕೊಟ್ಟಿರುವಂಥ ಪ್ರಾಜೆಕ್ಟ್ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ. ಯಾವುದೇ ಥರದ ಪಾಸ್ವರ್ಡ್ ಇರೋದಿಲ್ಲ. ಡೈರೆಕ್ಟಾಗಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ನ ನೀವು ಓಪನ್ ಮಾಡ್ಕೊಂಡು ಇಲ್ಲಿ ನಾನು ಎಲ್ಲ ಥರದ್ದು ವೀಡಿಯೋಗಳನ್ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ನೋಡ್ತಾ ಇದ್ದೀರಾ, ಇಲ್ಲಿ ಎಲ್ಲನೂ ನಾನು ಮೆಟೀರಿಯಲ್ಗಳು ಎಲ್ಲನೂ ಆ್ಯಡ್ ಮಾಡಿದ್ದೀನಿ. ನೀವು ಏನು ಆ್ಯಡ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಏನಂದರೆ ನೀವು ಅಡ್ರೆಸ್ಸು ಮತ್ತು ನಿಮಗೆ ಎಲ್ಲ ಇಲ್ಲಿ ನಿಮಗೆ ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲಿ ಎಲ್ಲನೂ ನಿಮಗೆ ಸಪ್ರೇಟ್ ಸಪ್ರೇಟಾಗಿ ಇಕ್ಕಿದ್ದೀನಿ. ಏನಂದರೆ ಅಡ್ರೆಸ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದರೆ ಅಡ್ರೆಸ್ ಚೇಂಜ್ ಮಾಡ್ಕೋಬೋದು. ಡೇಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೇಟು, ಕಪಲ್ಸು, ಮತ್ತು ಇನ್ನೊಂದು ಹೌಸ್ ನೇಮ್ ಅಂತ ಇದೆ ನೋಡಿ. ಹೌಸ್ ನೇಮ್ ಮೇಲೆ ಕ್ಲಿಕ್ ಮಾಡಿದರೆ ಹೌಸ್ ನೇಮ್ನ ನಾವು ರೀಪ್ಲೇಸ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಾ ನೋಡಿ, ಕ್ಲಿಕ್ ಮಾಡ್ಕೊಂಡು ಇವಾಗ ತೋರಿಸ್ತೀನಿ ನಿಮಗೆ. ಹೌಸ್ ನೇಮ್ ಅಡ್ರೆಸ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಹೌಸ್ ನೇಮ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಡಿಟ್ ಗ್ರೂಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಮೇಲ್ಗಡೆ ಒಂದಿರುತ್ತೆ, ಕೆಳಗಡೆ ಇರೋದನ್ನು ಮೇಲ್ಗಡೆ ತೊಗೊಂಬರೋಣ. ನೋಡಿ, ಈ ಥರ ಸರ್ನೇಮ್ ಇರುತ್ತೆ. ನಿಮ್ಮ ಸರ್ನೇಮ್ನ ಎಡಿಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿರೋ ಸರ್ನೇಮ್ನ ನೀವು ಡಿಲೀಟ್ ಮಾಡ್ಕೊಳ್ಳಿ. ಡಿಲೀಟ್ ಮಾಡ್ಕೊಂಡು ಏನಂತಂದರೆ ನಿಮಗೆ ಗೂಗಲಲ್ಲಿ ಹೋಗ್ಬಿಟ್ಟು SANKA ಸಂಕ ಅಂತ ವೆಬ್ಸೈಟ್ ಇರುತ್ತೆ. ಆ ವೆಬ್ಸೈಟ್ ನೀವು ವಿಸಿಟ್ ಮಾಡಬೇಕಾಗುತ್ತೆ. ವಿಸಿಟ್ ಮಾಡ್ಕೊಂಡು ನೋಡಿ, ಈ ಥರ ನೀವು ನಿಮ್ಮ ಸರ್ನೇಮ್ನ ಇಲ್ಲಿ ಕನ್ನಡದಲ್ಲಿ ಲೆಫ್ಟ್ ಸೈಡಿಗೆ ನೀವು ಟೈಪ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ಇನ್ನೊಂದು ಸರಿ ಇವಾಗ ಟೈಪ್ ಮಾಡ್ತಾಯಿದ್ದೀನಿ. ನೋಡಿ, ಟೈಪ್ ಮಾಡ್ಕೊಂಡು ನೋಡಿ, ಯೂನಿಕ್ ಕೋಡ್ ಅಂತ ಇದೆ ನೋಡಿ. ಆ ಕೋಡ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಕೋಡ್ ಕನೆಕ್ಟ್ ಆಗುತ್ತೆ. ಆ ಕೋಡ್ನ ಕಾಪಿ ಮಾಡ್ಕೋಬೇಕಾಗುತ್ತೆ. ಕಾಪಿ ಮಾಡ್ಕೊಂಡು ಬ್ಯಾಕ್ ಅಲೈಟ್ ಮೋಷನ್ಗೆ ಬಂದು ಪೇಸ್ಟ್ ಮಾಡಬೇಕಾಗುತ್ತೆ. ಕಾಪಿ ಮಾಡ್ಕೊಂಡಿರೋದನ್ನು ಪೇಸ್ಟ್ ಮಾಡಿದರೆ ನೋಡಿ, ಈ ಥರ ನಾಯಕ ಕುಟುಂಬ ಅಂತ ಇಲ್ಲಿ ನಿಮಗೆ ಆ್ಯಡ್ ಆಗುತ್ತೆ. ಬಂದು ಇಲ್ಲಿ ಕಲರ್ ಅಂತಿದೆ ನೋಡಿ, ಆ ಕಲರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನಿಮಗೆ ಬೇಕಾಗಿರುವಂಥ ಕಲರ್ನ ನೀವು ಚೂಸ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಾ, ನೋಡಿ, ಅದೇ ಕಲರು ಇಡಬೇಕಂತೇನಿಲ್ಲ, ನಿಮಗೆ ಬೇಕಾಗಿರುವಂಥ ಕಲರ್ನ ಕಂಫರ್ಟಬಲ್ ಆಗುವಂಥ ಇಂಥ ಕಲರ್ನ ನೀವು ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಿಮಗೆ ಹೌಸು ನೇಮ್ ಆಯಿತು, ಮತ್ತು ಇನ್ನೊಂದು ಕಪಲ್ಸ್ ನೇಮ್ನ ಚೇಂಜ್ ಮಾಡ್ಕೊಳ್ಳೋಣ. ನೋಡಿ, ಕಪಲ್ಸ್ ನೇಮ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಡಿಟ್ ಗ್ರೂಪ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡಿ ಇಲ್ಲಿ ಕಪಲ್ಸ್ ನೇಮು ಇಲ್ಲಿ ಮಹೇಶ್ವರಿ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಡಿಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ರಿಮೂವ್ ಮಾಡ್ಕೊಳ್ಳಿ. ರಿಮೂವ್ ಮಾಡ್ಕೊಂಡು ಇಲ್ಲಿ ಮತ್ತೆ ಸಂಕನ ವೆಬ್ಸೈಟ್ಗೆ ಬಂದ್ಬಿಟ್ಟು ನೋಡಿ ಇಲ್ಲಿ ಮಹಾಲಕ್ಷ್ಮಿ ಅಂತ ನಾನಿವಾಗ ಟೈಪ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಹುಡುಗಿ ನೇಮ್ನ ಟೈಪ್ ಮಾಡ್ಕೊಂಡು ಇಲ್ಲಿ ಕೋಡ್ ಕನ್ವರ್ಟ್ ಆಗಿರುತ್ತೆ ನೋಡಿ, ಆ ಕೋಡ್ನ ಕಾಪಿ ಮಾಡ್ಕೊಳ್ಳಿ. ಮತ್ತೆ ರಿಟರ್ನ್ ಅಲೈಟ್ ಮೋಷನ್ಗೆ ಬಂದು ಪೇಸ್ಟ್ ಮಾಡಿ. ನೋಡಿ, ಈ ಥರ ಪೇಸ್ಟ್ ಮಾಡಿ. ನೋಡಿ, ಈ ಥರ ನಿಮಗೆ ಫಾಂಟ್ಗಳು ಆ್ಯಡ್ ಮಾಡಿ ಇಟ್ಕೊಂಡಿರ್ಬೇಕಾಗುತ್ತೆ. ನೀವು ಮೊದಲೇ ಹೇಳ್ತಾ ಇದ್ದೀನಿ, ಫಾಂಟ್ಗಳಿಲ್ಲ ಅಂದರೆ ನಿಮಗೆ ಇದು ಆ್ಯಡ್ ಆಗಲ್ಲ. ಇಂಗ್ಲೀಷ್ ಇರ್ತವೆ, ಕನ್ನಡದಲ್ಲಿ ನುಡಿ ಫಾಂಟ್ನ ಆ್ಯಡ್ ಮಾಡಿ ಇಟ್ಕೊಳ್ಳಿ. ಮತ್ತು ನಾನು ಲಾಸ್ಟ್ ಮುಗಿಯೋವರೆಗೂ ವೀಡಿಯೋ ನೋಡಿ, ಲಾಸ್ಟಲ್ಲಿ ಆ ವೀಡಿಯೋನ ಹಾಕಿರ್ತೀನಿ ಫಾಂಟ್ ಆ್ಯಡ್ ಹೇಗೆ ಮಾಡ್ಕೋದು ಅಲೈಟ್ ಮೋಷನ್ಗೆ ಅಂತ. ಅದರಲ್ಲಿ ಹೋಗ್ಬಿಟ್ಟು ನೀವು ಆ್ಯಡು ಮಾಡ್ಕೊಳ್ಳಿ. ವಿಡಿಯೋ ನೋಡಿಬಿಟ್ಟು ನೋಡಿ, ಇಲ್ಲಿರೋದನ್ನು ರಿಮೂವ್ ಮಾಡ್ಕೊಳ್ಳಿ, ಹುಡುಗನ ನೇಮ್ನ ರಿಮೂವ್ ಮಾಡ್ಕೊಂಡು ಮತ್ತು ಕೆಳಗಡೆಗೆ ಟೈಪ್ ಮಾಡ್ಕೊಳ್ಳಿ ನೀವು ಹುಡುಗನ ನೇಮ್ನ. ನೋಡಿ, ಇಲ್ಲಿ ನಾನು ಸಂಗಮೇಶ ಅಂತ ಒಂದು ನೇಮ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ, ಈ ನೇಮ್ನ ನೀವು ಕೋಡಾಗಿ ಕನ್ವರ್ಟ್ ಮಾಡ್ಕೊಂಡಾದ್ಮೇಲೆ ಕಾಪಿ ಮಾಡ್ಕೊಂಡು ಮತ್ತೆ ಅಲೈಟ್ ಮೋಷನ್ಗೆ ಬಂದು ರಿಟರ್ನು ಪೇಸ್ಟ್ ಮಾಡಿ. ನೋಡಿ, ಆ ಥರ ಆ ಕಡೆ ಈ ಕಡೆ ಏನಾದ್ರು ಹೋಗಿದ್ರೆ ಒಂದು ಸ್ವಲ್ಪ ಹಿಂಗೆ ಮೂವ್ ಆ್ಯಂಡ್ ಟ್ರಾನ್ಸಾಕ್ಷನ್ ಇರುತ್ತೆ ನೋಡಿ, ಮೂವ್ ಆ್ಯಂಡ್ ಟ್ರಾನ್ಸಾಕ್ಷನ್, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ಥರ ಮೇಲೆ ಕೆಳಗೆ ಆ ಕಡೆ ಈ ಕಡೆ ಎಡಕ್ಕೆ ಬಲಕ್ಕೆ ನೀವನ್ನ ಸರ್ಸ್ಕೊಳ್ಳಿ. ಸರ್ಸ್ಕೊಂಡು ಮತ್ತೆ ಬ್ಯಾಕ್ ಬನ್ನಿ. ಮತ್ತೆ ನೋಡ್ತಾ ಇದ್ದೀರಾ ಮಹಾಲಕ್ಷ್ಮಿ ಸಂಗಮೇಶ ಅಂತ ಆ್ಯಡ್ ಆಗಿದೆ ಬಂದು. ಮತ್ತು ಡೇಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ, ಎಡಿಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಡೇಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಡಿಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಡೇಟನ್ನ ಇಲ್ಲೇ ನೀವು ರಿಮೂವ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಾ ನೋಡಿ, ಯಾವ ಡೇಟ್ ಇರುತ್ತೆ ಆ ಡೇಟ್ನ ನೀವು ಇಲ್ಲಿ ಟೈಪ್ ಮಾಡ್ಕೊಳ್ಳಿ. ಇಲ್ಲಿ ಬೆಳಗ್ಗೆ ಸಾಯಂಕಾಲ ಅಂತ ನಾನು ಡೇದು ಏನಂತಂದರೆ ವಾರ ಯಾವ ವಾರ ಇರುತ್ತೆ ಅಂತ ಬರೆದಿರ್ತೀನಿ. ಆ ವಾರನ ಇಲ್ಲಿ ರಿಮೂವ್ ಮಾಡ್ಕೊಳ್ಳಿ. ರಿಮೂವ್ ಮಾಡ್ಕೊಂಡು ಮತ್ತು ನೀವು ಸಂಕನ ವೆಬ್ಸೈಟ್ಗೆ ಹೋಗ್ಬಿಟ್ಟು ಆ ವೆಬ್ಸೈಟಲ್ಲಿ ನೀವು ಡೇಟು ಮತ್ತು ಏನಾದರೂ ಬರ್ಕೊಂಡಿದ್ರೆ ದಿನಾಂಕ ಡೇಟು ಎಲ್ಲ ಬರ್ಕೊಂಡು ಕಾಪಿ ಮಾಡಿ ಪೇಸ್ಟ್ ಮಾಡಿ. ನೋಡ್ತಾ ಇದ್ದೀರಾ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಅಡ್ರೆಸ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಡ್ರೆಸ್ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನೋಡಿ ಮೇಲ್ಗಡೆ ಅಡ್ರೆಸ್ ಇರುತ್ತೆ. ಎಡಿಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿರೋದನ್ನು ರಿಮೂವ್ ಮಾಡ್ಕೊಳ್ಳಿ ಎಲ್ಲನೂ. ನೋಡ್ತಾ ಇದ್ದೀರಾ, ಇಲ್ಲಿರೋದನ್ನು ರಿಮೂವ್ ಮಾಡ್ಕೊಂಡು ಮತ್ತು ಸಂಕನ ವೆಬ್ಸೈಟ್ಗೆ ಬಂದು ನೋಡ್ತಾ ಇದ್ದೀರಾ. ಈ ಥರ ನೀವು ಕನ್ನಡದಲ್ಲಿ ಲೆಫ್ಟ್ ಸೈಡಿಗೆ ಬರ್ಕೊಳ್ಳಿ, ನಿಮ್ಮ ಅಡ್ರೆಸ್ ಏನಿರುತ್ತೆ ಆ ಅಡ್ರೆಸ್ನ ಬರ್ಕೊಂಡು ರೈಟ್ ಸೈಡಿಗೆ ಕೋಡ್ ಕನ್ವರ್ಟ್ ಆಗುತ್ತಲ್ಲ, ಆ ಕೋಡ್ನ ಕಾಪಿ ಮಾಡ್ಕೊಂಡಾದ್ಮೇಲೆ ಪೇಸ್ಟ್ ಹೊಡೀರಿ. ಇಲ್ಲಿ ಬಂದು ಪೇಸ್ಟ್ ಹೊಡೆದ್ರೆ ನೋಡ್ತಾ ಇದ್ದೀರಾ ಕರೆಕ್ಟಾಗಿ ಬಂದು ಆ್ಯಡ್ ಆಗಿರುತ್ತೆ. ನೋಡ್ತಾ ಇದ್ದೀರಾ, ಆ್ಯಡ್ ಆಗಿಲ್ಲ ಅಂತಂದರೆ ಒಂದು ಅದ್ರ ಮೇಲೆ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ಮೂವ್ ಆ್ಯಂಡ್ ಟ್ರಾನ್ಸಾಕ್ಷನ್ ಹೋಗ್ಬಿಟ್ಟು ಈ ಕಡೆ ಆ ಕಡೆ ಯಾವ ಕಡೆ ನಿಮಗೆ ಅಡ್ಜಸ್ಟ್ ಆಗುತ್ತೆ ಆ ಥರ ಇಟ್ಕೊಳ್ಳಿ. ಮತ್ತೆ ಬ್ಯಾಕ್ ಬನ್ನಿ. ನೋಡ್ತಾ ಇದ್ದೀರಾ ಅಡ್ರೆಸ್ ಆಯಿತು, ಮತ್ತು ನೇಮ್ ಆಯಿತು, ಮತ್ತು ಸರ್ನೇಮ್ ಆಯಿತು, ಮತ್ತು ಡೇಟು ಆಯಿತು. ಇನ್ನೊಂದು ಫೋಟೋ ಒಂದೇ ಆ್ಯಡ್ ಮಾಡಬೇಕಾಗುತ್ತೆ. ಫೋಟೋ ನಿಮಗೆ ಒಂದು ಹೇಳ್ಕೊಡ್ತೀನಿ, ಅದರ ಥರನೇ ಎಲ್ಲ ಫಾಲೋಅಪ್ ಮಾಡ್ಕೊಳ್ಳಿ. ಎಲ್ಲನೂ ನಿಮಗೆ ಹೇಳಿದ್ರೆ ಜಾಸ್ತಿ ಟೈಮ್ ಹಿಡಿಯುತ್ತೆ, ಅದಕ್ಕೋಸ್ಕರ ಒಂದು ಹೇಳ್ತಾ ಇದ್ದೀನಿ. ಅದನ್ನು ಅದ್ರ ಪ್ರಕಾರನೇ ನೀವು ಚೇಂಜ್ ಮಾಡ್ಕೊಂಡು ಹೋಗ್ತಾ ಇರಬೇಕಾಗುತ್ತೆ. ನೋಡಿ, ಇವಾಗ ಫೋಟೋ ಆ್ಯಡ್ ಮಾಡೋದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲಿ ಕಪಲ್ಸ್ ಫೋಟೋ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಎಡಿಟ್ ಗ್ರೂಪ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. ಈ ಥರ ಫೋಟೋ ಬರುತ್ತೆ. ಇಲ್ಲಿ ಫೋಟೋ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಕಲರ್ ಫಿಲ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸ್ಟಾರ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗ್ಯಾಲರಿ ಕರ್ಕೊಂಡು ಹೋಗುತ್ತೆ. ನೋಡಿ, ಈ ಥರ ಗ್ಯಾಲರಿ ಕರ್ಕೊಂಡು ಹೋದ್ಮೇಲೆ ನೀವು ಫೋಟೋನ ಚೂಸ್ ಮಾಡ್ಕೊಳ್ಳಿ. ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬಂದು ಫೋಟೋ ಆ್ಯಡ್ ಆಗಿರುತ್ತೆ ನಿಮಗೆ. ಮತ್ತು ಮೂವ್ ಟ್ರಾನ್ಸಾಕ್ಷನ್ ಮೇಲೆ ಹೋಗ್ಬಿಟ್ಟು ಈ ಥರ ಮೇಲೆ ಕೆಳಗೆ ಯಾವ ಕಡೆ ನಿಮಗೆ ಅಡ್ಜಸ್ಟ್ ಮಾಡಬೇಕಾಗುತ್ತೆ ಆ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಡ್ಜಸ್ಟ್ ಮಾಡ್ಕೊಂಡು ಮತ್ತೆ ಬ್ಯಾಕ್ ಬನ್ನಿ. ಮತ್ತು ಇಲ್ಲಿ ಸ್ಕ್ರಾಲ್ ಅಪ್ ಮಾಡಿದರೆ ಇಲ್ಲಿ ಎಲ್ಲ ಥರದ ಫೋಟೋಗಳು ಒಂದೇ ಥರ ಇಟ್ಟಿರ್ತೀನಿ ನಾನು. ಕಪಲ್ಸ್ ಫೋಟೋ, ಕಪಲ್ಸ್ ಫೋಟೋ ಅಂತ ಆ್ಯಡ್ ಮಾಡಿರ್ತೀನಿ ಅದಕ್ಕೆ ಟೆಕ್ಸ್ಟ್ನ. ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಡಿಟ್ ಗ್ರೂಪ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಮತ್ತೆ ಸ್ಟಾರ್ಟಿಂಗ್ ಬಂದ್ಬಿಟ್ಟು ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಕಲರ್ ಫಿಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಸ್ಟಾರ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಫೋಟೋನ ಸೆಲೆಕ್ಟ್ ಮಾಡ್ಕೊಂಡು ನಿಮಗೆ ಯಾವ ಥರ ಫೋಟೋ ಇರುತ್ತೆ ಆ ಫೋಟೋ ಮೇಲೆ ಡಿಪೆಂಡ್ ಇರುತ್ತೆ ಈ ವಿಡಿಯೋ. ನೋಡ್ತಾ ಇದ್ದೀರಾ, ಈ ಥರ ಸೆಲೆಕ್ಟ್ ಮಾಡ್ಕೊಂಡು ಮೂವ್ ಟ್ರಾನ್ಸಾಕ್ಷನ್ ಹೋಗ್ಬಿಟ್ಟು ನೋಡಿ, ಕೆಳಗಡೆ ಜಾಸ್ತಿ ಬಂದೆ ಮೇಲ್ಗಡೆ ಈ ಥರ ಮೇಲ್ಗಡೆ ಒಯ್ದ ಮೇಲೆ ಮೊನ್ನೆ ಒಂದು ಸ್ವಲ್ಪ ಜೂಮ್ ಮಾಡಬೇಕಾಗಿತ್ತು ಅಂದರೆ ಜೂಮ್ ಮಾಡ್ಕೊಳ್ಬೇಕಾದ್ರೆ ನೋಡ್ತಾ ಇದ್ದೀರಾ. ಮತ್ತು ರಿಟರ್ನ್ ಬನ್ನಿ. ಇದೇ ಥರ ಎಲ್ಲ ಫೋಟೋ ಮೇಲೆ ನೀವು ಫೋಟೋನ ರೀಪ್ಲೇಸ್ ಮಾಡ್ಕೊಳ್ಳಿ. ಮತ್ತು ನಾನೇನಾದರೂ ಮರ್ತೋಗಿದ್ರೆ ಒಂದು ಸ್ವಲ್ಪ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ನೋಡಿ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಇಷ್ಟೇ, ನಿಮಗೆ ಜಾಸ್ತಿ ಏನು ಇರೋದಿಲ್ಲ ಇದರಲ್ಲಿ. ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಆಡಿಯೋನ ಆಪ್ಷನ್ಸ್ ಮೇಲೆ ಹೋಗ್ಬಿಟ್ಟು ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿದರೆ ಆಡಿಯೋ ಇಲ್ಲಿ ಬಂದು ಸೆಲೆಕ್ಟ್ ಆಗುತ್ತೆ. ಸ್ಕ್ರಾಲ್ ಅಪ್ ಮಾಡ್ಕೊಂಬಂದು ಲಾಸ್ಟಲ್ಲಿ ಹೋಗಿ ನಾವು PNG ಎಲ್ಲಿವರೆಗೂ ಕೊಟ್ಟಿರ್ತೀನಿ ಅಲ್ಲಿವರೆಗೂ ನಾವು ಹೋಗ್ಬಿಟ್ಟು ನೋಡಿ, ಈ ಥರ ನೇರಕ್ಕೆ ಇಟ್ಕೊಂಡು ಟ್ರಿಮ್ ಮಾಡ್ಕೊಂಬಿಡಿ. ಆಡಿಯೋ ಅಲ್ಲಿಗೆ ಕಟ್ ಆಗುತ್ತೆ. ನಿಮಗೆ ಎಲ್ಲಿವರೆಗೂ ಬ್ಯಾಕ್ಗ್ರೌಂಡ್ ಇರುತ್ತೆ ಅಲ್ಲಿವರೆಗೂ ಆಡಿಯೋ ಅಷ್ಟೇ ಪ್ಲೇ ಆಗ್ತಾ ಬರ್ತಾ ಇರುತ್ತೆ. ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ ಮತ್ತೆ ಬ್ಯಾಕ್ ಬನ್ನಿ. ಇಲ್ಲಿ ಒಂದು ಮೂಲೆಯಲ್ಲಿ ಐಕನ್ ಇದೆ, ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿದರೆ ವಿಡಿಯೋ ಎಕ್ಸ್ಪೋರ್ಟ್ ಆಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತ ಆಗಿದೆ ಅಂತ ನಾನು ಭಾವಿಸ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ, ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ GBD editor Kannada YouTube channel. ಮತ್ತು ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮುಖಾಂತರ ಏನಾದರೂ ನಿಮಗೆ ಕನ್ಫ್ಯೂಸ್ ಆಗಿತ್ತು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಅದರ ಪ್ರಕಾರ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಚೇಂಜಸ್ ಮಾಡ್ಕೋತೀನಿ ಅಂತ ಹೇಳ್ತಾ ಸಿಗೋಣ ಮತ್ತೆ ಮುಂದಿನ ವೀಡಿಯೋದಲ್ಲಿ.